ಗಟ್ಟಿಮೇಳದಲ್ಲಿ ನಾಯಕಿ ನಟಿನೇ ಈಗ ವಿಧಿವಶರಾಗಿರೋದು ಕೇಳಿ ಇಡೀ ಸೀರಿಯಲ್ ತಂಡ ಮಾತ್ರವಲ್ಲದೆ ನಿಜಕ್ಕೂ ಚಿತ್ರರಂಗವೇ ಬೆಚ್ಚಿ ಬಿದ್ದಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಖ್ಯಾತ ಹಿರಿಯ ನಟಿ ಅಂತ ಅನ್ನಿಸ್ಕೊಂಡ್ರು ಹಾಗೂ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ನಂತರ ಗಟ್ಟಿಮೇಳ ಸೀರಿಯಲ್ನಲ್ಲಿ ಸೀಸನ್ ಒಂದರಲ್ಲಿ ಮುಖ್ಯ ಪಾತ್ರದಲ್ಲಿ ಅಂದರೆ ಐದು ಹೆಣ್ಣು ಮಕ್ಕಳ ತಾಯಿಯ ಪಾತ್ರದಲ್ಲಿ ಕಾಣಿಸಿಕೊಂಡಂತಹ ಅದ್ಭುತವಾದ ನಟಿ ಪದ್ಮಾ ಕುಮಟಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತ ಮತ್ತು ಕಿಡ್ನಿ ವೈಫಲ್ಯದಿಂದ ಈಗಾಗಲೇ ತುಂಬ ದಿನಗಳಿಂದ ಬಳಲುತ್ತಿದ್ದರು. ಒಂದು ವರ್ಷದಿಂದಲೂ ಕೂಡ ಡಯಾಲಿಸಿಸ್ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಆದರೂ ಕೂಡ ಚಿಕಿತ್ಸೆ ಫಲಕಾರಿಯಾಗಿದೆ. ಪದ್ಮಾ ಕುಮಟಾ ಅವರು ಇಂದು ಮುಂಜಾನೆ ನಾಲ್ಕು ಹದಿನೈದರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಇಂದು ಸಂಜೆ ತನಕ ಜಯನಗರದ ಅವರ ಸ್ವಗೃಹದಲ್ಲಿ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಪದ್ಮಾ ಕುಮಟಾ ಅವರು ಅಭಿನಯಿಸುತ್ತಾರೆ. ನಂತರ ದಿನಗಳಲ್ಲಿ ಅವರ ಆರೋಗ್ಯ ಕ್ಷೀಣಿಸ್ತಾ ಬಂದಿದ್ದರಿಂದ ಅವರ ಜಾಗಕ್ಕೆ ಬೇರೊಬ್ಬರು ಪಾತ್ರಧಾರಿ ತಾಯಿಯ ಪಾತ್ರವನ್ನು ಕೂಡ ನಿಭಾಯಿಸಲು ಮುಂದಾಗ್ತಾರೆ. ಸದ್ಯ ಪದ್ಮಾ ಕುಮಟಾ ಅವರು ಅದಾದ ನಂತರ ಆರೋಗ್ಯ ಕಂಪ್ಲೀಟಾಗಿ ಹದಗೆಟ್ಟ ನಂತರ ಸದ್ಯ ಇಂದು ಮುಂಜಾನೆ ಕೊನೆ ಸೆಳೆದಿದ್ದಾರೆ.